ಎಲ್ರಿಗೂ ನಮಸ್ಕಾರ. ಏನಿವತ್ತು ಈ ಥರ ಶೀಟ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ, ಇದರಲ್ಲಿ ಏನು ಸ್ಟಿಚಿಂಗ್ ಮಾಡ್ತಾರೆ ಅಂತ ನೋಡ್ತಾ ಇರ್ಬೋದು. ಇವತ್ತು ಯಾವುದೇ ಥರ ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಸ್ ಇರೋದಿಲ್ಲ. ಏನಪ್ಪ ಅಂದರೆ ನನ್ನ ಮಗಳಿಗೆ yellow day celebration ಇತ್ತು, ಅದಕ್ಕೋಸ್ಕರ ಒಂದು ಕ್ರಾಫ್ಟ್ ಮಾಡಬೇಕಿತ್ತು, ಅದನ್ನೇ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅವ್ರಿಗೂ ಏನಾದರೂ ಸ್ಕೂಲಲ್ಲಿ ಹೇಳಿದ್ರೆ ಈಸಿ ಆಗ್ಬೋದು. ನಾನಿಲ್ಲಿ ಯೆಲ್ಲೋ ಕಲರ್ A4 ಶೀಟ್ನ ತೊಗೊಂಡಿದ್ದೀನಿ, ಮತ್ತು ಆರೆಂಜ್ ಕಲರ್ A4 sheet ಮತ್ತು ಗ್ರೀನ್ ಕಲರ್ A4 ಶೀಟ್ನ ತೊಗೊಂಡಿದ್ದೀನಿ. ಇದಾದಮೇಲೆ ಪೆನ್ಸಿಲ್ ತೊಗೊಂಡಿದ್ದೀನಿ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ, ಮತ್ತು ಸೀಸರ್ ಕಟ್ ಮಾಡ್ಕೊಳ್ಳೋದಕ್ಕೆ. ಅದಾದಮೇಲೆ ಕ್ರಯಾನ್ಸ್ ತೊಗೊಂಡಿದ್ದೀನಿ, ಗಮ್ ತೊಗೊಂಡಿದ್ದೀನಿ. ಈ ಥರ ಒಂದು ಬಾಕ್ಸ್ದು ಕ್ಯಾಪ್ ಇತ್ತು, ಅದನ್ನು ತೊಗೊಂಡಿದ್ದೀನಿ, ಬೇಕಾಗುತ್ತೆ. ಮತ್ತು ಒಂದು ಸ್ಕೇಲ್ ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ನಿಮಗೂ ಸಹ ಏನಾದರೂ ಎಲ್ಪ್ ಆಗ್ಬೋದು. ಈಗ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ಏನು ಯೆಲ್ಲೋ ಕಲರ್ A4 sheet ಇದೆ, ಅದನ್ನು ಈ ಥರ ಮಧ್ಯಕ್ಕೆ ಒಂದು ಫೋಲ್ಡ್ ಮಾಡ್ತಾಯಿದ್ದೀನಿ, ಅರ್ಧಕ್ಕೆ ಈ ಥರ ಫೋಲ್ಡ್ ಮಾಡಿ, ಮತ್ತು ನಾವೇನು ಎರಡು ಫೋಲ್ಡ್ ಮಾಡಿರ್ತೀವಲ್ಲ ಅದಕ್ಕೆ ಮತ್ತೆ ಮಧ್ಯಕ್ಕೆ ಈ ರೀತಿ ಮತ್ತೊಂದು ಫೋಲ್ಡನ್ನ ಮಾಡ್ತಾಯಿದ್ದೀನಿ. ಟೋಟಲಾಗಿ 4 ಫೋಲ್ಡನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀಟಾಗಿ ಒಂದೇ ಲೆವೆಲಲ್ಲಿ ಬರೋ ಥರ ನೀಟಾಗಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಿದ್ದಾದಮೇಲೆ ಇದೇನಿದೆ ಇದನ್ನು ಇನ್ನೂ ಒಂದು ಭಾಗ ಈ ರೀತಿ ಮತ್ತೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದಾಗಿದೆ. ಏನಿಲ್ಲ, ನೆಕ್ಸ್ಟು ನಮಗೆ ಫೋಲ್ಡ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಜಿಗ್ಜಾಗ್ ಟೈಪಲ್ಲಿ ಬರುತ್ತಲ್ವ, ಆ ರೀತಿಯಾಗಿ ನಾವು A4 ಶೀಟ್ನ ಈ ಥರ ಫೋಲ್ಡ್ ಮಾಡ್ಕೋತಾ ಹೋಗಬೇಕು. ಈ ರೀತಿಯಾಗಿ ಏನು ನಾವು ಫೋಲ್ಡ್ ಮಾಡಿರೋ ಎಡ್ಜ್ಗಳು ಒಂದೇ ಕಡೆಗೆ ಬರೋ ಥರ ಈ ಥರ ಒಂದು ಫೋಲ್ಡ್ ಮಾಡ್ಕೋತಾ ಹೋಗಬೇಕು ಜಿಗ್ಜಾಗ್ ಟೈಪಲ್ಲಿ. ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಅದು ಪ್ರೆಸ್ ಮಾಡಬೇಕು A4 ಶೀಟ್ನ, ಇಲ್ಲಾಂದರೆ ಅದು ನೀಟಾಗಿ ಫೋಲ್ಡ್ ಆಗೋದಿಲ್ಲ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಇಲ್ಲಿ ಎರಡು ತುದಿನ ಈ ಥರ ಇಟ್ಕೊಂಡು, ಎರಡು ಒಂದೇ ಸಮ ಬರೋ ಥರ ಇಟ್ಕೊಂಡು ಮತ್ತೆ ಇಲ್ಲಿ ಮಧ್ಯಕ್ಕೆ ಈ ರೀತಿಯಾಗಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಹೀಗೆ ಅದೇನು ನಮಗೆ ಹೂವು ಅರಳಿರೋ ಥರ ಕಾಣಿಸ್ಬೇಕಾಗುತ್ತೆ ಪ್ಲೇಟ್ಸ್ ಎಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋ ಅಂಥದ್ದು. ಇದೇ ಥರ ಎಲ್ಲ A4 ಶೀಟ್ನು ನಾನಿಲ್ಲಿ ಯೆಲ್ಲೋ ಕಲರ್ದು ಫೋಲ್ಡ್ ಮಾಡಿ ಎತ್ತಿಟ್ಕೋತೀನಿ. ಈ ರೀತಿ ಇದನ್ನು ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ಪೇಸ್ಟ್ ಮಾಡಬೇಕು. ಈ ಥರ ಪೇಸ್ಟ್ ಮಾಡೋದಕ್ಕೆ ಇಲ್ಲಿ ಗಮ್ನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನಿಮ್ಮ ಹತ್ರ ಡಬಲ್ ಟೇಪ್ ಗಮ್ ಇದ್ದರೆ ಈ ಥರ ಒಂದು ಈಸಿಯಾಗಿ ಅಂಟಿಸ್ಕೊಬೋದು. ಒಂದು ಕಡೆಗೆ ಅಂಟಿಸ್ಬಿಟ್ಟು ಇನ್ನೊಂದು ಕಡೆ ಟೇಪ್ ತೆಗೆದು ಅದಕ್ಕೂ ನೀಟಾಗಿ ಪೇಸ್ಟ್ ಮಾಡ್ಕೊಬೋದು. ಸದ್ಯಕ್ಕೆ ಈಗ ಡಬಲ್ ಟೇಪ್ ಇಲ್ಲ ನನ್ನ ಹತ್ರ, ಗಮ್ ಇತ್ತು, ಡಬಲ್ ಟೇಪ್ ಸಿಗಲಿಲ್ಲ ಇಲ್ಲಿ, ಅದಕ್ಕೋಸ್ಕರ ಈ ರೀತಿಯಾಗಿ ಗಮ್ನೇ ಹಾಕ್ಕೊಂಡು ಈ ಥರ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಅಂಟಿಸ್ಕೊತಾ ಇದ್ದೀನಿ. ಗಮ್ನ ಸ್ವಲ್ಪ ಕಡಿಮೆ ಹಾಕಿ, ಯಾಕೆಂದರೆ ಅದು ನಾವು ಜಾಸ್ತಿ ಹಾಕ್ಬಿಟ್ರೆ ಅದು ಡ್ರೈ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಈ ಥರ ಟೈಮ್ ಇಲ್ಲದೆ ಇರೋ ಆವಾಗ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಗಮ್ ಹಾಕಿ ಅದನ್ನೇ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕಾಗತ್ತೆ. ಆವಾಗ ಅದು ಬೇಗ ಡ್ರೈ ಆಗುತ್ತೆ ಗಮ್ಮು. ಈ ರೀತಿ ಏನು ಗಮ್ ಹಾಕ್ತೀವಿ ಅದನ್ನು ನೀಟಾಗಿ ಪ್ರೆಸ್ ಮಾಡ್ಕೊಬೇಕು. ಈ ಥರ ಕೈಯಿಂದ, ಎರಡು ಕೈಯಿಂದ ಈ ಥರ ನೀಟಾಗಿ ಹಿಂಗೆ ಬೆರಳಲ್ಲಿ ಈ ಥರ ಪ್ರೆಸ್ ಮಾಡ್ಕೋತಾ ಹೋಗಬೇಕು. ಆವಾಗ ಗಮ್ಮು ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿಯಾಗಿ ಈ ಥರ ಒಂದಾದಮೇಲೆ ಎಲ್ಲದನ್ನು ನಾನು ಇದೇ ಥರ ಇಲ್ಲಿ ಗಮ್ನ ಹಾಕ್ಕೊಂಡು ಎಲ್ಲದನ್ನು ಇದೇ ಥರ ಅಂಟಿಸ್ಕೋತೀನಿ. ಆವಾಗ ಎಲ್ಲದು ಈಗೇನು ಮೊದಲು ಮಾಡಿರ್ತೀವಿ ಅದೆಲ್ಲ ಡ್ರೈ ಆಗಿರುತ್ತೆ. ಆಮೇಲೆ ನಾವು ಇನ್ನು ಮತ್ತೆ ನೆಕ್ಸ್ಟಿಂದು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲದನ್ನು ಈ ಥರ ಗಮ್ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಗಮ್ ಹಾಕ್ಕೊಂಡು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಅಂಟಿಸ್ಕೋಬೇಕು. ಈಗ ಎಲ್ಲದನ್ನು ಅಂಟಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಗಮ್ ಕೂಡ ಡ್ರೈ ಆಗಿದೆ. ಈ ಥರ ಸ್ವಲ್ಪ ಹಸಿ ಇರುತ್ತೆ, ಅದಕ್ಕೆ ಸ್ವಲ್ಪ ಡ್ರೈ ಆಗೋಕ್ಕೆ ಟೈಮ್ ಬೇಕು, ಅದನ್ನೇನು ನಾವು ಡಿಸ್ಟರ್ಬ್ ಮಾಡೋದಿಲ್ವಲ್ಲ. ಈಗ ಬೇರೆದನ್ನು ಈ ಥರ ಅಂಟಿಸ್ಕೊತಾ ಹೋಗೋಣ. ಈಗೇನು ನಾವು ಒಂದನ್ನು ಮಾತ್ರ ಅಟ್ಯಾಚ್ ಮಾಡಿದ್ವಲ್ಲ, ಈಗ ಅದನ್ನು ಪಕ್ಕ ಪಕ್ಕದಲ್ಲೇ ಏನನ್ನು ರೆಡಿ ಮಾಡ್ಕೊಂಡಿರ್ತೀವಿ ಈ ಥರ ಫ್ಲವರ್ ಟೈಪಲ್ಲಿ, ಅದನ್ನು ಅವುಗಳನ್ನೆಲ್ಲದನ್ನು ಒಂದಾದ್ಮೇಲೆ ಒಂದು ಅನ್ನೋ ಥರಕ್ಕೆ ಈ ಥರಕ್ಕೆ ಈ ರೀತಿಯಾಗಿ ನಾವು ಅಂಟಿಸ್ಕೊತಾ ಹೋಗಬೇಕು. ಒಂದಾದಮೇಲೆ ಒಂದು ಅನ್ನೋ ಥರ ಪಕ್ಕ ಪಕ್ಕದಲ್ಲಿ ಏನು ಈ ಥರ ಖಾಲಿ ಆದ ತಕ್ಷಣ ಈ ರೀತಿಯಾಗಿ ಅಂಟಿಸ್ಕೊತಾ ಹೋಗಬೇಕು. ಸೆಂಟರ್ಗೆ ಸ್ವಲ್ಪ ಗಮನ ಜಾಸ್ತಿ ಹಾಕ್ಕೊಳ್ಳಿ, ಏಕೆಂದರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ ಬಿಚ್ಚೋಗಬಾರ್ದು ಅನ್ನೋದಕ್ಕೆ ಸೆಂಟ್ರಲ್ಲಿ ಸ್ವಲ್ಪ ಗಮನ ಹಾಕ್ಕೊಬೇಕು. ಈ ರೀತಿಯಾಗಿ ಸ್ವಲ್ಪ ಅರಳಿರೋ ಥರ ಹಾಕ್ಕೊಬೇಕಾಗುತ್ತೆ, ಮಾಡ್ಕೊಬೇಕಾಗುತ್ತೆ. ಪ್ಲೀಟ್ಸ್ನೆಲ್ಲ ಇರುತ್ತಲ್ಲ, ಅದನ್ನ ಅರಳಿರೋ ಥರ ಸೆಟ್ ಮಾಡ್ಕೊಬೇಕು. ಈ ಥರ ಸೆಟ್ ಮಾಡಿಕೊಂಡು ಈ ರೀತಿಯಾಗಿ ಈಗ ಕೊನೆಯದನ್ನು ಅಂಟಿಸ್ತಾ ಇದ್ದೀನಿ. ನಾನಿಲ್ಲಿ ಟೋಟಲಾಗಿ 5 ಯೆಲ್ಲೋ ಕಲರ್ A4 ಶೀಟ್ನ ತೊಗೊಂಡಿದ್ದೀನಿ. ಬೇಕಿದ್ದರೆ 6ನು ತೊಗೊಬೋದು. ಆದರೆ ಏನಪ್ಪ ಅಂದರೆ ಸ್ವಲ್ಪ ಹತ್ತತ್ರ ಹತ್ತತ್ರ ಬಂದುಬಿಟ್ಟಂಗೆ ಆಗುತ್ತೆ. ಈ ಥರ ಅರಳಿರೋ ಥರ ಬರೋದಿಲ್ಲ. ಅರಳಿರೋ ಥರ ಬರಬೇಕು ಅಂದರೆ ಈ ರೀತಿಯಾಗಿ ನಾವು ಅಂಟಿಸ್ಕೊಬೇಕಾಗುತ್ತೆ. ನಾವೇನೇ ಕ್ರಾಫ್ಟ್ ಮಾಡುವಾಗಲೂ ಮಕ್ಕಳನ್ನ ಜೊತೆಗೆ ಸೇರಿಸ್ಕೊಂಡು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅವರು ಕಲ್ತ್ಕೋತಾರಲ್ವ ಯಾವ ರೀತಿ ಮಾಡೋದು ಅಂತ. ಅದಕ್ಕೋಸ್ಕರ ಈಗ ಈ ರೀತಿ ಇದು ರೆಡಿಯಾಗಿದೆ. ಈಗ ಏನು ಮಿಕ್ಕಿರೋದು ಬೇಕಾಗಿರೋದನ್ನು ಸಹ ರೆಡಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಡ್ರೈ ಆಗುತ್ತೆ, ಅದಕ್ಕೆ ಡ್ರೈ ಆಗೋದಕ್ಕೋಸ್ಕರ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಇನ್ನೇನು ಮಿಕ್ಕಿರೋ ಅಂಥ ಸ್ಟೆಪ್ಸ್ ಇದೆ ಅದನ್ನು ನಾವಿಲ್ಲಿ ರೆಡಿ ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಇದು ರೌಂಡಲ್ಲಿ ರೆಡಿಯಾಗಿದೆ ಅರಳಿರೋ ಥರ. ಇವಾಗ ಇದೇನು ಸೆಂಟರ್ಗೆ ಒಂದು ಆರೆಂಜ್ ಕಲರಲ್ಲಿ ನಾವು ರೌಂಡ್ ಶೇಪಲ್ಲಿ ಅಂಟಿಸ್ಕೊಬೇಕಾಗುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಈ ಥರ ಒಂದು ಗಮ್ ಟೇಪ್ ಇದೆಯಲ್ವ, ಅದು ರೋಲ್ ತೊಗೊಂಡಿದ್ದೀನಿ. ಈ ಕ್ಯಾಪ್ ನನಗೆ ಚಿಕ್ಕದಾಗುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನಿಲ್ಲಿ ಈ ಏನು ಗಮ್ ಟೇಪ್ ಬರುತ್ತಲ್ವ ಆ ಟೇಪ್ದು ರೋಲ್ನ ತೊಗೊಂಡಿದ್ದೀನಿ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳೋದಕ್ಕೋಸ್ಕರ. ಈ ರೀತಿ ಏನು ಆರೆಂಜ್ ಕಲರ್ A4 ಶೀಟ್ನ ಎರಡು ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಅದಾದಮೇಲೆ ಏನು ಗಮ್ ಟೇಪ್ ತೊಗೊಂಡಿದ್ದೀವಲ್ವ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ, ಅದನ್ನು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ರೌಂಡ್ ಶೇಪ್ನ ನಾವಿಲ್ಲಿ ಡ್ರಾ ಮಾಡ್ಕೊಬೇಕಾಗತ್ತೆ. ಈ ರೀತಿ ಡ್ರಾ ಮಾಡ್ಕೊಂಡಿದ್ದಾದಮೇಲೆ ಏನು ಅದನ್ನು ನಾವೇನು ಶೇಪಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ, ಸಾರಿ ಮಾರ್ಕ್ ಹಾಕ್ಕೊಂಡಿರ್ತೀವಿ, ಅದನ್ನು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೊಬೇಕು. ಇಲ್ಲಿ ನಾನು ಡಬಲ್ ಫೋಲ್ಡಿಂಗಲ್ಲಿ ತೊಗೊಂಡಿರುವಂಥದ್ದು. ಈ ರೀತಿಯಾಗಿ ನಾನು ಎಡ್ಜಲ್ಲಿ ಸ್ವಲ್ಪ ಎಡ್ಜ್ನ ಕಟ್ ಮಾಡಿಲ್ಲ. ಈ ರೀತಿ ಎರಡನ್ನು ಈ ಥರ ಎರಡು ಜಾಯಿಂಟ್ ಆಗೋ ಥರನೇ ರೌಂಡ್ ಶೇಪ್ನ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥದ್ದು. ಇಲ್ಲಿ ಏನಪ್ಪ ಅಂದರೆ ನನ್ನ ಮಗಳದ್ದು ನೇಮ್ ಬರೆಯೋದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈಗ ಇನ್ನೊಂದು ಸಿಂಗಲ್ಲಾಗಿ ಒಂದನ್ನು ಕಟ್ ಮಾಡ್ಕೊಂಡಿದ್ದೀನಿ ರೌಂಡ್ ಶೇಪಲ್ಲಿ. ಡಬಲಲ್ಲಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಇದು ಸಿಂಗಲಲ್ಲಿ ಒಂದು ಕಟ್ ಮಾಡ್ಕೊಂಡಿರುವಂಥದ್ದು. ಇವಾಗ ಏನು ಡಬಲಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಈ ರೀತಿ ಬ್ಲ್ಯಾಕ್ ಕಲರ್ ಕ್ರಯಾನ್ಸ್ನ ತಗೊಂಡು ಈ ರೀತಿ ಲೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಸೊ that ಇದು ಸನ್ಫ್ಲವರ್ ಆ ಸೆಂಟ್ರಲ್ಲಿ ಅದೇನು ಬ್ಲ್ಯಾಕ್ ಕಲರ್ ಸೀಡ್ಸ್ ಇರುತ್ತಲ್ವ, ಅದು ಇಲ್ಲಿ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡ್ಬೋದಾಗಿತ್ತು. ಏನಪ್ಪ ಅಂದರೆ ಅಷ್ಟು ನೀಟಾಗಿ ಕಲರ್ ಕಾಂಬಿನೇಷನ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಆರೆಂಜ್ ಕಲರ್ನ ಯೂಸ್ ಮಾಡಿರುವಂಥದ್ದು. ಇವಾಗ ಈ ರೀತಿ ಏನು ಆರೆಂಜ್ ಕಲರ್ನ ರೆಡಿ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಫ್ರಂಟ್ ಪಾರ್ಟ್ಗೆ ನಾವು ಗಮ್ ಹಾಕಿ ಅಂಟಿಸ್ಕೊಳ್ಳೋ ಅಂಥದ್ದು ಈ ರೀತಿಯಾಗಿ.
ಈ ರೀತಿ ಅಂಟಿಸ್ಕೊಳ್ಳೋ ಅಂಥದ್ದು. ಮತ್ತು ಈಗ ಏನು ಗ್ರೀನ್ ಕಲರ್ದು A4 sheet ಇದೆ, ಅದರಲ್ಲಿ ಇದು ಏನಪ್ಪ ಅಂದರೆ ಇದು ಲೀವ್ಸ್ಗಳನ್ನ ಈ ಥರ ಡ್ರಾ ಮಾಡ್ಕೋತಾ ಇದ್ದೀನಿ, ಎಲೆಗಳನ್ನ ಅದಕ್ಕೆ ಅಂಟಿಸ್ಕೊಳ್ಳೋದಕ್ಕೆ ಅಂತ ಈ ರೀತಿಯಾಗಿ ನೀಟಾಗಿ ಎಲೆಗಳನ್ನ ಡ್ರಾ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ಯಾವ ಸೈಜಲ್ಲಿ ಬೇಕಾಗಿರುತ್ತೆ ಆ ಸೈಜಲ್ಲಿ ಕಟ್ ಮಾಡ್ಕೊಬೋದು, ಎಷ್ಟು ಬೇಕಾಗಿರುತ್ತೆ ಅಷ್ಟನ್ನು ಸಹ ಕಟ್ ಮಾಡ್ಕೊಬೋದು. ಈ ರೀತಿ ಇದನ್ನು ಡ್ರಾ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಸಹ ನೀಟಾಗಿ ಯಾವ ಶೇಪಲ್ಲಿ ಡ್ರಾ ಮಾಡ್ಕೊಂಡಿರ್ತೀವಿ ಆ ಶೇಪಲ್ಲಿ ನೀಟಾಗಿ ಕಟ್ ಮಾಡಿ ಅದನ್ನು ಸಹ ರೆಡಿ ಮಾಡ್ಕೊಬೇಕಾಗತ್ತೆ ಈ ರೀತಿ. ಆಮೇಲೆ ಏನು ಮಧ್ಯದಲ್ಲಿ ಲೈನ್ ಹಾಕಿ ಈ ಥರ ಏನು ಎಲೆಗಳಲ್ಲಿ ಗೆರೆಗಳು ಬಂದಿರುತ್ತಲ್ವ ಅದನ್ನು ಸಹ ಇಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಇಷ್ಟ ಆಗಿದೆ. ಇಷ್ಟ ಆದಮೇಲೆ ಮತ್ತು ನಾನಿಲ್ಲಿ ಏನು ಸ್ಟಿಕ್ಕಿಗೋಸ್ಕರ ಸ್ಟಿಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ರೀನ್ ಕಲರ್ದು A4 ಶೀಟ್ನ ತೊಗೊಂಡು ಅದನ್ನು ಈ ಥರ ರೌಂಡ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋತಾ ಫೋಲ್ಡ್ ಮಾಡ್ಕೋತಾ ಕೊನೆವರೆಗೂ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಎಷ್ಟು ಸಣ್ಣದಾಗಿ ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಇಲ್ಲಿ ರೋಲ್ನ ರೆಡಿ ಮಾಡ್ಕೊಬೇಕಾಗುತ್ತೆ. A4 sheet ಅಲ್ವಾ, ಅದಕ್ಕೋಸ್ಕರ ಅದು ಸರಿಯಾಗಿ ಫೋಲ್ಡ್ ಆಗೋದಿಲ್ಲ. ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಈ ರೀತಿಯಾಗಿ ಸ್ಟಿಕ್ನ ರೆಡಿ ಮಾಡ್ಕೊಬೇಕಾಗತ್ತೆ. ಈ ಥರ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಎಡ್ಜ್ನ ನಾವು ಏನು ಅಂಟಿಸ್ಬೇಕಾಗಿರುತ್ತಲ್ವ ಅದಕ್ಕೂ ಸಹ ಗಮ್ ಹಾಕ್ಕೊಂಡು ಈ ರೀತಿಯಾಗಿ ಏನು ಎಡ್ಜ್ನ ಅಂಟಿಸ್ಕೊಳ್ಳೋ ಅಂಥದ್ದು. ಈ ಚಿಕ್ಕ ಮಕ್ಕಳಿದ್ರಂತೂ ಮನೆಯಲ್ಲಿ ಬರೀ ಇದೇ ಕೆಲಸ ಆಗಿರುತ್ತೆ. ಅವ್ರ ಸ್ಕೂಲ್ಗಳಲ್ಲಿ ವೀಕ್ಲಿ ಒನ್ಸ್ ಏನಾದರೂ ಹೇಳ್ತಾನೆ ಇರ್ತಾರೆ. ಅದಕ್ಕೆ ನಾವು ಕ್ರಾಫ್ಟ್ ರೆಡಿ ಮಾಡೋದು, ಅವ್ರಿಗೆ ರೆಡಿ ಮಾಡೋದು, ಸ್ಪೀಚ್ ರೆಡಿ ಮಾಡೋದು, ಬರೀ ಇದೇ ಕೆಲಸ ಆಗಿರುತ್ತೆ. ನಿಮಗೂ ಕೂಡ ಅದೇ ಥರ ಆಗಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಸ್ಟಿಕ್ನ ರೆಡಿ ಮಾಡಿಕೊಂಡೆ. ಇದನ್ನು ಏನು ತುದಿನ ಸ್ವಲ್ಪ ಫ್ಲ್ಯಾಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಅದ್ಮ್ಕೋತಾ ಇದ್ದೀನಿ. ಯಾಕೆಂದರೆ ಅದು ರೌಂಡಲ್ಲೇ ನಾವೇನಾದರೂ ಅಂಟಿಸ್ಬಿಟ್ರೆ ಅದು ಅಂಟಿಸೋದಕ್ಕೂ ಸರಿಯಾಗಲ್ಲ, ಮತ್ತು ಗುಪ್ಪೆ ಹಿಂದೆ ದಪ್ಪ ದಪ್ಪ, ಮತ್ತು ಅದು ಹಿಂದ್ಗಡೆ ಒಂಥರ ಏನು ದಪ್ಪ ದಪ್ಪ ಅಂತ ಅನಿಸ್ಬಿಡುತ್ತೆ. ಅದು ನಮ್ಮ ನೆಕ್ಸ್ಟ್ ಆರೆಂಜ್ ಕಲರ್ದು ಅಂಟ್ಸೋದಕ್ಕೂ ಸರಿಯಾಗಲ್ಲ ಅಂತ ಫ್ಲ್ಯಾಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಬ್ಯಾಕ್ದಾಯಿತು. ಈಗ ಫ್ರಂಟಲ್ಲಿ ಏನು ಡಬಲಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಆರೆಂಜ್ ಕಲರ್, ಅದನ್ನು ಸಹ ಈ ಥರ ಇಟ್ಬಿಟ್ಟು ಗಮ್ ಹಾಕಿ ಅಂಟಿಸ್ಕೊಂಡಿದ್ದೀನಿ. ಇಷ್ಟಾಗಿದೆ. ಇಷ್ಟಾದಮೇಲೆ ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಎಲೆಗಳನ್ನ, ಅದನ್ನು ಕೂಡ ಈ ಥರ ಸ್ಟಿಕ್ ಮಾಡ್ಕೊಬೇಕು. ಅದಕ್ಕೂ ಕೂಡ ಈ ಥರ ತುದಿಗೆ ಸ್ವಲ್ಪ ತುದಿಗೆ ಮಾತ್ರ ಈ ಥರ ಗಮ್ನ ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಏನಾರ ಅಂಟಿಸ್ಕೊತಾ ಇದ್ದೀನಿ ಈ ರೀತಿಯಾಗಿ.
ಸ್ವಲ್ಪ ಗಮ್ ಏನಪ್ಪ ಅಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಅಂಟ್ಕೊಳ್ಳೋದಿಲ್ಲ, ಸ್ವಲ್ಪ ನಿಧಾನಕ್ಕೆ ಪೇಷನ್ಸಿಂದ ಅಂಟಿಸ್ಕೋಬೇಕಾಗುತ್ತೆ. ಇದೇ ರೀತಿ ಈ ಥರ 3 ಲೀಫ್ನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟ ಆಗಿದೆ, ಈಗ ಕಂಪ್ಲೀಟ್ ಆಗಿದೆ ಏನು ಕ್ರಾಫ್ಟು ನೋಡ್ತಾ ಇದ್ದೀರಲ್ಲ ಸನ್ಫ್ಲವರು. ಈ ರೀತಿಯಾಗಿ ನಾವು ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು. ಏನಾದರೂ ಮಕ್ಕಳಿಗೆ ಪ್ರಾಜೆಕ್ಟ್ ಕೊಟ್ಟಾಗ, ಇವತ್ತು ಆ್ಯಕ್ಚುಲಿ yellow day ಇರೋದ್ರಿಂದ ಯೆಲ್ಲೋ ಡೇಗೆ ಅಂತ ಮಾಡಿರುವಂಥ ಕ್ರಾಫ್ಟ್ ಇದು. ಈ ರೀತಿಯಾಗಿ ಮಾಡುವಂಥದ್ದು ಸನ್ಫ್ಲವರ್ನ ಈಸಿಯಾಗಿ ಮಾಡ್ಕೊಬೋದಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಮಕ್ಕಳಿಗೆ ಅವ್ರಿಗೂ ಸಹ ಒಂದು ಐಡಿಯಾ ಬಂದಂಗೆ ಆಗುತ್ತೆ. ಮಕ್ಕಳನ್ನ ನಾವೇನು ಜೊತೇಲಿ ಇಟ್ಕೊಂಡು ಮಾಡೋದ್ರಿಂದ ಮಕ್ಳಿಗೂ ಕೂಡ ಆ ಐಡಿಯಾಗಳು ಬರ್ತಾ ಹೋಗುತ್ತೆ, ನಾವು ಯಾವ ರೀತಿ ಕ್ರಾಫ್ಟ್ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.